ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಇವತ್ತು ಹನ್ನೊಂದನೇ ದಿನದ ಗಣೇಶ ಹಬ್ಬದ ವಿಸರ್ಜನಾ ಕಾರ್ಯಕ್ರಮ ನಡೆಯಲಿದೆ. ಕಳೆದ ಹತ್ತು ದಿನಗಳ ಕಾಲ ನಿರಂತರವಾಗಿ ಅತ್ಯಂತ ಶಾಂತಿಯುತವಾಗಿ ಯಾವುದೇ ಒಂದು ಘಟನೆ ಆಗದ ರೀತಿಯಲ್ಲಿ ಹುಬ್ಬಳ್ಳಿ ಮತ್ತು ಧಾರವಾಡದ ಎಲ್ಲ ಸಾರ್ವಜನಿಕರು, ವಿವಿಧ ಸಂಘ ಸಂಸ್ಥೆಗಳು, ಗಜಾನನ ಮಂಡಳಿಯವರು, ಈದ್ ಮಿಲಾದ್ ಕಮಿಟಿಯವರು, ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಅತ್ಯಂತ ಶಾಂತಿಯುತವಾಗಿ ಸಂಭ್ರಮಾಚರಣೆ ಆಗಬೇಕು ಅಂತಂದು ಸಹಕರಿಸಿದ್ದಾರೆ. ನಮ್ಮ ಇಲಾಖೆ ಅಧಿಕಾರಿ ಸಿಬ್ಬಂದಿಗಳು ಕೂಡ ನಿರಂತರವಾಗಿ ಶಾಂತಿಯುತ ಪ್ರತಿಷ್ಠಾಪನೆ ಮತ್ತು ವಿಸರ್ಜನಾ ಕಾರ್ಯಕ್ರಮಕ್ಕಾಗಿ ಸಾಕಷ್ಟು ಪೂರ್ವಭಾವಿ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಇವತ್ತು ಹನ್ನೊಂದನೇ ದಿನದ್ದು ಸುಮಾರು ನೂರಕ್ಕೂ ಹೆಚ್ಚು ಗಣೇಶ ಇರುವಂತದ್ದು ಮತ್ತೆ ಹುಬ್ಬಳ್ಳಿ ಧಾರವಾಡದಲ್ಲಿ ಅತ್ಯಂತ ಪ್ರಮುಖ ಗಣಪತಿ ಅಂದ್ರೆ ಧಾರವಾಡ ಜಿಲ್ಲೆ ಅಷ್ಟೇ ಅಲ್ಲ, ಹೊರ ಜಿಲ್ಲೆ ಹೊರ ರಾಜ್ಯಗಳಿಂದ ಸಾರ್ವಜನಿಕರು ಬಂದು ನೋಡ್ಕೊಂಡು ಹೋಗುವಂತ ಪ್ರಮುಖ ಗಣಪತಿಗಳ ಒಂದು ವಿಸರ್ಜನಾ ಕಾರ್ಯಕ್ರಮ ಇವತ್ತಿದೆ. ಹೀಗಾಗಿ ಎಲ್ಲ ವಿಸರ್ಜನಾ ಮಂಡಳಿಗಳ ಜೊತೆ ಕೂಡ ಒಂದು ಸಭೆಯನ್ನ ನಮ್ಮ ಸ್ಥಳೀಯ ಅಧಿಕಾರಿಗಳು ಮಾಡಿದ್ದಾರೆ. ನಾನು ಕೂಡ ಭೇಟಿ ನೀಡಿದ್ದೇನೆ, ನಮ್ಮೆಲ್ಲ ಹಿರಿಯ ಅಧಿಕಾರಿಗಳು ಕೂಡ ಭೇಟಿ ನೀಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಇವತ್ತೊಂದು ಉತ್ಕೃಷ್ಟವಾದಂತಹ ಬಂದೋಬಸ್ತ್ ಪ್ಲಾನ್ ಅನ್ನು ಮಾಡಿಕೊಂಡು ಹುಬ್ಬಳ್ಳಿ ಧಾರವಾಡದಲ್ಲಿ ಸುಮಾರು ಮೂರುವರೆ ಸಾವಿರ ಅಧಿಕಾರಿ ಸಿಬ್ಬಂದಿಗಳನ್ನ ಒಳಗೊಂಡಂತ ಒಂದು ಸಮಗ್ರ ಬಂದೋಬಸ್ತ್ ಪ್ಲಾನ್ ಅನ್ನ ಮಾಡಲಾಗಿದೆ. ಇದರಲ್ಲಿ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ಅಧಿಕಾರಿ ಸಿಬ್ಬಂದಿಗಳು, ರಿಸರ್ವ್ ಫೋರ್ಸಸ್ ಜೊತೆಗೆ ಹೊರ ಜಿಲ್ಲೆಗಳಿಂದ ಬಂದಿರುವಂತಹ ಅಧಿಕಾರಿ ಸಿಬ್ಬಂದಿಗಳು, ಸಿ ಆರ್ ಪಾರ್ಟಿಗಳು, ಡಿ ಆರ್ ಪಾರ್ಟಿಗಳು ಮತ್ತೆ K S R P, R A F, home guards ಸೇರಿದಂತೆ ಸುಮಾರು ಮೂರುವರೆ ಸಾವಿರಕ್ಕಿಂತ ಹೆಚ್ಚು ಜನ ಅಧಿಕಾರಿ ಸಿಬ್ಬಂದಿಗಳು ಇವತ್ತಿನ ಒಂದು ಬಂದೋಬಸ್ತ್ನಲ್ಲಿ ಭಾಗವಹಿಸಿರ್ತಾರೆ. ಇದ್ರ ಜೊತೆಗೆ ನಾವು ಸುಮಾರು ಹತ್ತೊಂಬತ್ತು ಸ್ಥಳಗಳಲ್ಲಿ ಸೇಫ್ಟಿ ಐಲ್ಯಾಂಡ್ಸ್ ಅಂತ ಮಾಡಿದ್ದೀವಿ. ಕ್ರೌಡ್ ಜಾಸ್ತಿ ಇದ್ದಂತ ಸಂದರ್ಭದಲ್ಲಿ ಯಾರಿಗಾದ್ರೂ ಅನಾರೋಗ್ಯ ಆದ್ರೆ ಅಥವಾ ಯಾರಾದ್ರೂ ಅನುಚಿತವಾಗಿ ನಡ್ಕೊಂಡ್ರೆ, ಸುಸ್ತಾದ್ರೆ ಅಥವಾ ಬೇರೆ ಏನೇ ಸಮಸ್ಯೆಗಳು ಬಂದ್ರು ಆ ಸೇಫ್ಟಿ ಐಲ್ಯಾಂಡ್ಗಳು ಯಾವುವು ಅನ್ನೋದನ್ನ ಐಡೆಂಟಿಫೈ ಮಾಡ್ಕೊಟ್ಟಿದ್ದೀವಿ. ಅಲ್ಲಿ ಸಾರ್ವಜನಿಕರು ಹೋಗಿ ಕುತ್ಕೋಬಹುದು. ಅವ್ರಿಗೆ ಇಮಿಡಿಯೇಟ್ ಫಸ್ಟ್ ಏಡ್ ನೆಸೆಸಿಟಿ ಇದ್ರೆ ಫಸ್ಟ್ ಏಡ್ ಕೊಡ್ತಾರೆ, ಹಾಸ್ಪಿಟಲ್ ಶಿಫ್ಟ್ ಮಾಡಂಗಿದ್ರೆ ಹಾಸ್ಪಿಟಲ್ ಶಿಫ್ಟ್ ಮಾಡ್ತಾರೆ. ಅಥವಾ ಅವ್ರಿಗೆ ಏನಾದ್ರೂ ಯಾರಿಂದಾದ್ರೂ ತೊಂದರೆ ಆಗಿದೆ ಅಂತಂದ್ರೆ ಅದನ್ನ ಇಮಿಡಿಯೇಟ್ ಆಗಿ ರಿಡ್ರೆಸ್ ಮಾಡುವಂತ ಕೆಲಸ ನಮ್ಮ ಅಧಿಕಾರಿಗಳು ಮಾಡ್ತಾರೆ. ಹುಬ್ಬಳ್ಳಿ ಮತ್ತು ಧಾರವಾಡ ನಗರದಲ್ಲಿ ಪ್ರೊಸೆಷನ್ ಮಾರ್ಗದಲ್ಲಿ ಎಚ್ ಡಿ ಎಂ ಸಿ ಮತ್ತೆ ಸೇಫ್ ಸಿಟಿ ಪ್ರಾಜೆಕ್ಟ್, ಸ್ಥಳೀಯ ಎಲ್ಲ ಸಿ ಸಿ ಟಿವಿಗಳಿಗೆ ಹೊರತಾಗಿ ಎಕ್ಸ್ಕ್ಲೂಸಿವ್ ಆಗಿ ಪ್ರೊಸೆಷನ್ಗೆ ಅಂತ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಸಿ ಸಿ ಟಿವಿಗಳನ್ನ ಹಾಕಲಾಗಿದೆ. ಅದರ ಒಂದು C C TV watch ಮಾಡ್ಲಿಕ್ಕೆ ನಮಗೆ ಅವಕಾಶ ಕೂಡ ಎಚ್ ಡಿ ಎಂ ಸಿ ಅವರು ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಾವು ಎಚ್ ಡಿ ಎಂ ಸಿ ಅವರಿಗೆ ಮನವಿ ಮಾಡಿದ್ದೀವಿ, ಪ್ರೊಸೆಷನ್ ನಡೆಯುವಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಎಲೆಕ್ಟ್ರಿಟಿ ಎಲೆಕ್ಟ್ರಿಸಿಟಿ ಕಟ್ ಆಗುವಂತದ್ದಾಗ್ಲಿ ಅಥವಾ ಬೇರೆ ಯಾವ್ದು ಸಮಸ್ಯೆ ಬರಬಾರ್ದು, ಮತ್ತೆ ಮಾರ್ಗ ಮಧ್ಯದಲ್ಲಿ ಅಲ್ಲಲ್ಲೇ ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಮಾಡಬೇಕು ಅಂತಂದು ನಾವು ಮನವಿ ಮಾಡಿದ್ವಿ. ಆ ಪ್ರಕಾರ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಾವು ಆಂಬ್ಯುಲೆನ್ಸ್ ಸ್ಥಳೀಯ ಕೆಲವು ಹಾಸ್ಪಿಟಲ್ಗಳಿಗೆ ರಿಕ್ವೆಸ್ಟ್ ಮಾಡಿ ಎಸ್ ಡಿ ಎಂ ಮತ್ತು ಕೆ ಎಂ ಸಿ ಸೇರಿದಂತೆ ಬಹಳಷ್ಟು ಜಂಕ್ಷನ್ಸ್ಗಳಲ್ಲಿ ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನ ರೆಡಿ ಇಟ್ಟಿದ್ದೀವಿ. ಫೈರ್ ಇಂಜಿನ್ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಏನಾದ್ರು ಅಗ್ನಿ ಅಗ್ನಿ ಆಕಸ್ಮಿಕ ಆದಂತ ಸಂದರ್ಭದಲ್ಲಿ ನಮ್ಗೆ ಬೇಕಾಗುತ್ತೆ ಅಂತ ಇಮಿಡಿಯೇಟ್ ಆಗಿ ಫೈರ್ ಇಂಜಿನ್ ವ್ಯವಸ್ಥೆಯನ್ನು ಕೂಡ ಹುಬ್ಳಿ ಧಾರವಾಡದಲ್ಲಿ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ಇಲಾಖೆಯಲ್ಲಿ Wireless C C T V fix ಮಾಡ್ಲಿಕ್ಕೆ ಅವಕಾಶ ಇರುವಂತ ಕಡೆ ಮಾಡಿದ್ದೀವಿ. ಮತ್ತೆ ನಮ್ಮ ದಿವ್ಯ ದೃಷ್ಟಿ ವೆಹಿಕಲ್ ಅಲ್ಲಿ ಕೂಡ ಪ್ರೊಸೆಷನ್ ಸುಮಾರು ಆರ್ನೂರು ಮೀಟರ್ ಅಷ್ಟು ಕ್ಯಾಪ್ಚರ್ ಮಾಡುವಂಥದ್ದು, ವಾಚ್ ಮಾಡುವಂಥದ್ದು ಒಂದು ಬಸ್ ಇದೆ, ತಾವೆಲ್ಲ ನೋಡಿದ್ರಿ, ಅದನ್ನು ಕೂಡ ಉಪಯೋಗ ಉಪಯೋಗಿಸಲಾಗ್ತಾ ಇದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಪ್ರಮುಖ ಗಣಪತಿ ಪೆಂಡಾಲ್ಗಳೇನಿದೆ ಅಲ್ಲಿ ನೂರರಿಂದ ಇನ್ನೂರರಷ್ಟು ಜನ ವಾಲಂಟಿಯರ್ಸ್ನ ಆ ಗಣಪತಿ ಮಂಡಲದವರೇ ವ್ಯವಸ್ಥೆ ಮಾಡ್ಕೊಂಡಿರುವಂತದ್ದು. ಮತ್ತೆ ನಮ್ಮ ಪ್ರೊಸೆಷನ್ ಅಲ್ಲಿ ಪ್ರೊಸೆಷನ್ ಸುಸೂತ್ರವಾಗಿ ನಡ್ಕೊಂಡು ಹೋಗ್ಲಿಕ್ಕೆ ಏನು ಅನುಕೂಲ ಮಾಡ್ಕೊಡ್ಬೇಕು ಅದು ಮಾಡ್ಕೊಡೋದಾಗಿ ಭರವಸೆ ಕೊಟ್ಟಿದ್ದಾರೆ. ಮಾರ್ಗ ಮಧ್ಯದಲ್ಲಿ ಬರುವಂತಹ ವಿವಿಧ ಧರ್ಮದ ಧಾರ್ಮಿಕ ಕೇಂದ್ರಗಳು, ಅದು ಮಸೀದಿ ಇರ್ಬೋದು, ದರ್ಗಾ ಇರ್ಬೋದು, ಅದೇ ರೀತಿ ಎನ್ ರೂಟ್ ಯಾವ್ದಾದ್ರು ಚರ್ಚ್ ಇದ್ದಂತ ಸಂದರ್ಭದಲ್ಲಿ ಬೇರೆ ಸಮುದಾಯದ ಆ, ಧಾರ್ಮಿಕ ಕೇಂದ್ರಗಳಿದ್ದಂತ ಸ್ಥಳಗಳಲ್ಲಿ ಅದರ ಯಾರು ಕಮಿಟಿ ಮೆಂಬರ್ಸ್ ಇರ್ತಾರೆ ಅವ್ರುಗಳು ಗಣೇಶ ಮೆರವಣಿಗೆ ಹೋಗುವಂತ ಸಂದರ್ಭದಲ್ಲಿ ತಾವೆಲ್ಲ ಗಮನಿಸಿರೋಂಗೆ ಬಂದು ಪುಷ್ಪಾರ್ಚನೆ ಮಾಡುವಂಥದ್ದು, ಮತ್ತೆ ಫಲಪುಷ್ಪವನ್ನು ಕೊಡುವಂಥದ್ದು, ಕಮಿಟಿಯವರಿಗೆ ಗೌರವಿಸುವಂಥದ್ದು, ಇದೆಲ್ಲ ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಇವತ್ತು ಕೂಡ ಒಂದು ವ್ಯವಸ್ಥೆ ಇರುತ್ತೆ. ಮತ್ತೆ ನಾನು ಜಿಲ್ಲಾಧಿಕಾರಿಗಳಿಗೂ ಕೂಡ ನಮ್ಮ ಬಂದೋಬಸ್ತ್ ಯಾವ ರೀತಿ ಮಾಡಿದ್ದೀವಿ ಅನ್ನುವಂಥದ್ದು ಮತ್ತೆ ಸಂಪೂರ್ಣ ರೂಪುರೇಷೆ ಏನಿದೆ ಅನ್ನುವಂಥದ್ದನ್ನ ತಿಳಿಸಿದ್ದೀನಿ. ಅವರು ಕೂಡ ಈಗ ಆ, ಸಂಜೆ ಸಮಯದಲ್ಲಿ ಒಮ್ಮೆ ಪ್ರಮುಖ ಸ್ಥಳದಲ್ಲಿ ಬಂದು ಎಲ್ಲ ಆಯೋಜಕರಿಗೂ ಮತ್ತು ಯಾರ್ಯಾರು ಸುಸೂತ್ರವಾಗಿ ನಡೆಸ್ಕೊಳ್ಳಿಕ್ಕೆ ಸಹಕರಿಸ್ತಿದ್ದಾರೆ ಅವರೆಲ್ಲರಿಗೂ ಧನ್ಯವಾದ ಅರ್ಪಿಸೋದ್ರಾಗಿ ಮತ್ತೆ ಸಹಕರಿಸೋದ್ರಾಗಿ ಸಹಕರಿಸಲು ಕರೆ ನೀಡೋದಾಗಿ ಆ, ಹೇಳಿದ್ದಾರೆ. ಅದ್ರ ಜೊತೆಗೆ ನಾನು ಅತ್ಯಂತ ಆ, ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಈ ಹತ್ತು ದಿನಗಳ ಕಾಲ ಯಾವುದೇ ಒಂದು ಸಣ್ಣ ಘಟನೆ ಇಲ್- ಇಲ್ದಲೆ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಸೆಲೆಬ್ರೇಷನ್ ನಡೆದಿದೆ. ಯಾವುದೇ ಕಿಡಿಗೇಡಿಗಳು ಕೂಡ ಇಲ್ಲಿ ಯಾವುದೇ ಒಂದು ಶಾಂತಿ ಕೆಡಿಸುವಂತ ಪ್ರಯತ್ನವನ್ನ ಮಾಡಿಲ್ಲ. ಹುಬ್ಬಳ್ಳಿ ಧಾರವಾಡ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಒಂದು ಆಕರ್ಷಣೆಯ ಕೇಂದ್ರ ಆಗುವಂತ ಎಲ್ಲಾ ಸಾಧ್ಯತೆ ಇರುವಂತ ಜಾಗ. ಯಾಕಂದ್ರೆ ಯಾವ ರೀತಿ ಮುಂಬೈ ಅಲ್ಲಿ ನಾವು ನೋಡ್ತೀವಿ ಅಷ್ಟೇ ಒಂದು ಪೊಟೆನ್ಷಿಯಲ್ ಇರುವಂತದ್ದು ಮತ್ತೆ ಅಷ್ಟೇ ಒಂದು ಇತಿಹಾಸ ಇರುವಂತ ಗಣೇಶ ಮಂಡಲಗಳು ಮತ್ತೆ ಗಣೇಶ ಪ್ರತಿಷ್ಠಾಪನೆ ಇಲ್ಲಿ ಆಗುತ್ತೆ. ಅಷ್ಟೇ ಒಂದು ಆಕರ್ಷಕ ಗಣೇಶಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಇನ್ನು ದೊಡ್ಡ ಸಂಖ್ಯೆಯಲ್ಲಿ ಸಾರ್ವಜನಿಕರು ಬರ್ಬೇಕಂದ್ರೆ ಅತ್ಯಂತವಾಗಿ ಶಾಂತಿಯುತವಾಗಿ ನಡೆಯುತ್ತೆ ಅನ್ನುವಂತ ಒಂದು ಸಂದೇಶ ಏನಿದೆ ಅದನ್ನ ಹುಬ್ಳಿ ಧಾರವಾಡ ಮಹಾನಗರದ ಎಲ್ಲ ಸಾರ್ವಜನಿಕರು, ಚುನಾಯಿತ ಪ್ರತಿನಿಧಿಗಳು, ಅಸೋಸಿಯೇಷನ್, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ವಿವಿಧ ಇಲಾಖೆಯವರು ಆ, ತಮ್ಮ ಜವಾಬ್ದಾರಿಯನ್ನ ಮೆರಿಬೇಕು ಈ ಸಂದರ್ಭದಲ್ಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು, ಹಿರಿಯ ನಾಗರಿಕರು, ಮಕ್ಕಳು ಸೇರಿದಂತೆ ಸಕುಟುಂಬ ಪರಿವಾರ ಸಮೇತರಾಗಿ ಎಲ್ಲ ಸಾರ್ವಜನಿಕರು ಬಂದು ಈ ಒಂದು ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ನಾನು ಕೂಡ ಆ, ಮನವಿ ಮಾಡ್ತೀನಿ. ಮತ್ತೆ ಯಾವುದೇ ಕಿಡಿಗೇಡಿಗಳು ಇಲ್ಲಿ ಶಾಂತಿ ಕ- ಕದಡುವಂತ ಪ್ರಯತ್ನ ಮಾಡಿದಂತ ಸಂದರ್ಭದಲ್ಲಿ ಅವ್ರ ಮೇಲೆ ಅತ್ಯಂತ ಕಠಿಣ ಕಾನೂನು ಕ್ರಮವನ್ನ ಜರುಗಿಸೋದಾಗಿ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಎಲ್ಲರಿಗೂ ಗೌರಿ ಗಣೇಶ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಡಿಜೆ ಏನಿದೆ, ಈಗ ಸೊ ಡಿ ಜೆ ರಿಲೇಟೆಡ್
ಡಿಜೆ ಸಂಬಂಧಪಟ್ಟಂತೆ ಸ್ಥಳೀಯ ಕಾಂಗ್ರೆಸ್ ಮುಖಂಡರೊಬ್ಬರು ಪತ್ರಿಕಾಗೋಷ್ಠಿ ಮಾಡಿ ಜನರನ್ನ ದಾರಿ ತಪ್ಪಿಸೋ ಕೆಲಸ ಮಾಡಿದ್ದಾರೆ ನಿನ್ನೆ.
ಅಲ್ಲ, ಇಲ್ಲಿ ಹೇಳ್ತೀನಿ ಕೇಳಿ.
ಹತ್ತು ಗಂಟೆಗೆ ಹನ್ನೆರಡು ಗಂಟೆವರೆಗೆ ಆಗಿದೆ.
ಇಲ್ಲಿ ಹೇಳ್ತೀನಿ ಕೇಳಿ. ಹಂಗೆ ಸುಮಾರು ಮೂರರಿಂದ ಮೂರುವರೆ ಸಾವಿರ ಜನ ಪೊಲೀಸ್ ಸಿಬ್ಬಂದಿ ಅಧಿಕಾರಿಗಳಿದ್ದಾರೆ, ಸ್ಟ್ರೈಕಿಂಗ್ ಫೋರ್ಸ್ ಇದೆ. ಹಾಗಾಗಿ ಎಲ್ಲ ಸಾರ್ವಜನಿಕರು ಪೊಲೀಸ್ ಇಲಾಖೆ ಜೊತೆಗೆ, ಜಿಲ್ಲಾಡಳಿತದ ಜೊತೆಗೆ ಸಹಕರಿಸಬೇಕು ಅಂತ ಈ ಮೂಲಕ ನಾನು ಪ್ರತಿಯೊಬ್ಬರಿಗೂ ಮನವಿ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ.
ಧನ್ಯವಾದಗಳು.
ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಏನಿದೆ, ಅದು ಹತ್ತು ಗಂಟೆಗೆ ಕ್ಲೋಸ್ ಮಾಡಬೇಕು ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ನಿರ್ದೇಶನ. ಅದ್ರಲ್ಲಿ ನಾವು ಇಂಟರ್ಪ್ರಿಟೇಷನ್ ಮಾಡ್ಲಿಕ್ಕೆ ಬರಲ್ಲ. ಸೊ ಹತ್ತು ಗಂಟೆಗೆ ಎಲ್ಲ ಗಣೇಶ ಮಂಡಳಿಗಳು ಮತ್ತೆ ಬಹಳಷ್ಟು ಜನ ಚುನಾ- ಚುನಾಯಿತ ಪ್ರತಿನಿಧಿಗಳು, ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳು, ಕಾರ್ಪೊರೇಟರ್ಸ್ಗಳು ಮತ್ತೆ ಬೇರೆ ಬೇರೆ ಆ, ಸಾರ್ವಜನಿಕ ವಲಯದಲ್ಲಿರುವಂಥವ್ರು ನಮ್ಮ ಹತ್ರ ರಿಕ್ವೆಸ್ಟ್.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.